ಮುಖಂಡರು ಈ ತಾಲೂಕಿನಲ್ಲಿ ಪ್ರತಿಯೊಬ್ಬರು ಕೂಡ ನೂರಕ್ಕೆ ನೂರರಷ್ಟು ಚುನಾವಣೆಯನ್ನ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ನಮ್ಮ ನಾಯಕರು ಗೆಲ್ಲಬೇಕು, ಅವರಿಗೆ ನಮ್ಮ ತಾಲೂಕಿನಲ್ಲಿ ಹೆಚ್ಚಿನ ಮತಗಳನ್ನ ತಂದುಕೊಡಬೇಕು ಅನ್ನೋ ದೃಷ್ಟಿನಲ್ಲಿ ಚುನಾವಣೆ ಮಾಡದ ಒಂದು ಕಾರಣದಿಂದ ಇವತ್ತು ಈ ತಾಲೂಕಿನಲ್ಲಿ ಎಂಬತ್ತೈದು ಸಾವಿರ ಮತಗಳು ಬಂದು ನಿಮ್ಮೆಲ್ಲ ಪುಣ್ಯಾತ್ಮರಿಂದ. ಮುಂದೆ ಇರ್ತಕ್ಕಂಥದ್ದು ಕಾರ್ಯಕರ್ತರು, ಮುಖಂಡರು. ನಮ್ಮ ವಿಮರ್ಶೆಗಳನ್ನ ನಾವು ಮಾಡ್ಕೋಬಾರ್ದು, ನಮ್ಮ ನಮ್ಮ ಗ್ರಾಮಗಳ ವಿಮರ್ಶೆ ಮಾಡ್ಕೋಬಾರ್ದು. ಆ ಊರಲ್ಲಿ ಆಗಿದೆ ಅಂತ ನನ್ನ ಮೇಲೆ, ನಾನು ಇನ್ನೊಬ್ಬರ ಮೇಲೆ ಯಾವುದೂ ಕೂಡ ಗುಣಗಾನ ಮಾಡ್ದೇನೆ ನಾವೆಲ್ಲರೂ ಆತ್ಮಪೂರ್ವಕವಾಗಿ ಸಹೋದರ ರೀತಿ ಪಕ್ಷದ ನಿರ್ಧಾರ, ಅದು ರಾಜ್ಯ ನಾಯಕರ ನಿರ್ಧಾರಗಳು. ಪ್ರಮುಖವಾಗಿ ಈ ಚುನಾವಣೆಯಲ್ಲಿ ನನಗೂ ಕೂಡ ಸಾಕಷ್ಟು ಸಂಖ್ಯೆಯ ಕಾರ್ಯಕರ್ತರು, ಮುಖಂಡರುಗಳು ಹೇಳ್ತಾ ಇದ್ದೀರಿ, ಸುರೇಶ್ ಸಾಹೇಬ್ರಿಗೆ ಹೇಳಿ ಅವರು ಮತ್ತೊಮ್ಮೆ ಅವ್ರ ಗೆಲುವನ್ನ ನಗೆ ಬೀರ್ಬೇಕು, ಅವರು ತುಂಬಾ ಆಕ್ಟಿವ್ ಆಗಿರ್ಬೇಕು, ಅವರನ್ನೇ ಚನ್ನಪಟ್ಟಣಕ್ಕೆ ನಿಲ್ಲಿಸ್ಬೇಕು, ನೀವು ಹತ್ರದಲ್ಲಿ ಇರ್ತಕ್ಕಂಥವ್ರು ಹೇಳ್ಬೇಕು ಅಂತ ಹೇಳ್ತಾ ಇದ್ರು ಅನೇಕ ಜನ. ನಾನು ಬಹಳಷ್ಟು ಬೇಗ ಬಂದು ಇಲ್ಲಿ ಕುಳಿತುಕೊಂಡೆ. ಬಹಳಷ್ಟು ಜನ ಮುಖಂಡರುಗಳು ನೀವ್ ಹೇಳ್ಬೇಕು, ನೀವು ಮಾತಾಡುವಾಗ ಹೇಳ್ಬೇಕು, ಸುರೇಶ್ ಅಣ್ಣವ್ರನ್ನ ಇಲ್ಲಿ ನಿಲ್ಲಿಸ್ಬೇಕು ಅನ್ನುವ ಮನವಿ ಮಾಡಿದ್ರಿ ನನಗೆ. ನಾನು ನಿಮ್ಗೆಲ್ಲರ ಮುಖಾಂತರ ಕೂಡ ನಾನು ಅವರಿಗೆ ಕೈ ಮುಗಿದು ಮನವಿ ಮಾಡ್ತಾ ಇದ್ದೀನಿ. ಈ ಜಿಲ್ಲೆಯಲ್ಲಿ, ಈ ಕರ್ನಾಟಕದ ಆರು ಏಳು ಜಿಲ್ಲೆನಲ್ಲಿ ಇವತ್ತು ನಿಮ್ಮ ಹೆಸರು ಜನಪ್ರಿಯ ಆಗ್ತಾ ಇದ್ದೀರಿ. ನೀವೊಬ್ರು ಕೆಲಸಗಾರರು ಅನ್ನೋದು ಎಂಟು ಹತ್ತು ಜಿಲ್ಲೆನಲ್ಲಿ ಜನಕ್ಕೆ ಗೊತ್ತಾಗ್ತಾ ಇದೆ. ನಿಮ್ಮ ನಾಯಕತ್ವ ಈ ರಾಜ್ಯಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಬೇಕಾಗಿದೆ. ನಾನು ನಿಮ್ಮನ್ನ ಹೊಗಳಿಕೆ ಮಾತಾಡ್ತಾ ಇಲ್ಲ. ನಿಮ್ಮ ರಾಜ್ಯದಲ್ಲಿ ಕಾರ್ಯಕರ್ತರ, ಮುಖಂಡರ ಪಕ್ಷವನ್ನ ಉಳಿಸ್ಕೊಡುವಂತ ಗುಣ ನಿಮ್ಮಲ್ಲಿದೆ. ನೀವು ತುಂಬಾ ಹಾರ್ಡ್ ವರ್ಕರ್, ನೀವು ತುಂಬಾ ಕೆಲಸಗಾರರು. ಆ ದೃಷ್ಟಿಯನ್ನು ಇಟ್ಕೊಂಡು ಮಾತ್ರ ಮಾತಾಡ್ತಾ ಇದ್ದೀನಿ ನಾನಿಲ್ಲಿ ಈ ಸಭೆಯಲ್ಲಿ. ಆ ದೃಷ್ಟಿನಲ್ಲಿ ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲಾ ನಮ್ಮ ಗೌರವಾನ್ವಿತ ಮುಖಂಡರ ಪರವಾಗಿ, ನಾವೆಲ್ಲಾ ಮುಖ ಈ ತಾಲೂಕಿನ ಕಾರ್ಯಕರ್ತರ ಪರವಾಗಿ, ಮತದಾರರ ಪರವಾಗಿ ನಿಮಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಒಂದು ಅವಕಾಶ, ಸೋಲು ಗೆಲುವು ಸಹಜ ಕ್ರಿಯೆಗಳು. ಈ ದೇಶ ಕಂಡಂತ ಇಂದಿರಾ ಗಾಂಧಿಯವರು ಸೋತಿದ್ರು, ದೊಡ್ಡ ದೊಡ್ಡ ನಾಯಕರು ಸೋತಿದ್ದಂಥದ್ದು ಈ ದೇಶ. ಈ ದೇಶದಲ್ಲಿ ಈ ರಾಜ್ಯದ ರೈತರ ಮಗ ಅನ್ಸ್ಕೊಂಡವ್ರನ್ನ ಸೋಲ್ಸ್ ಕಳ್ಸಿದ್ದ ಹಾಸನ ಜಿಲ್ಲೆ ಪ್ರಧಾನಿಯಾಗಿದ್ದಂತ ಸಂದರ್ಭದಲ್ಲಿ ನೀವು ಧೃತಿಗೆಡಬೇಡಿ. ನಿಮ್ಮ ಮುಂದೆ ಸಾವಿರಾರು ಲಕ್ಷಾಂತರ ನಿಮ್ಮ ಅಭಿಮಾನಿಗಳು, ಕಾರ್ಯಕರ್ತರು ನಿಮ್ಮನ್ನ ನೋಡ್ತಾ ಇದ್ದೀರಿ. ನೀವು ಎರಡು ಕಣ್ಣು ನೀರು ಹಾಕಿದ್ರಿ ಕನಕಪುರದಲ್ಲಿ, ಇಡೀ ಸಭೆಯಲ್ಲಿದ್ದಂತ ಕಾರ್ಯಕರ್ತರು ಮುಖಂಡರು ಕಣ್ಣಲ್ಲಿ ನೀರು ಹಾಕಿದ್ರು. ನೀವು ನಗುನಗುತ್ತಾ ಇರಬೇಕು, ನಿಮ್ಮ ಆರೋಗ್ಯ ಇರಬೇಕು. ನೀವು ಮುಂದೊಂದೊಂದು ದಿನ ದೊಡ್ಡ ನಾಯಕರಾಗಿ ಹೊರಹೊಮ್ತೀರಿ ರಾಜ್ಯದಲ್ಲಿ.